ಶುಭ ಮಧ್ಯಾಹ್ನ. ಕರ್ನಾಟಕ ಶಾಲಾ ಪರೀಕ್ಷೆ ಹಾಗೂ ಮೌಲ್ಯ ನಿರ್ಣಯ ಮಂಡಳಿ ಇವರು ಕಳೆದ ಮಾರ್ಚ್ ತಿಂಗಳಲ್ಲಿ ನಡೆಸಿದ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಈಗಾಗಲೇ ಪ್ರಕಟಗೊಂಡಿದ್ದು, ನಮ್ಮ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮ ಸಾಧನೆಯನ್ನು ಮಾಡಿರುತ್ತಾರೆ. ಕಾಲೇಜಿನಲ್ಲಿ ಒಟ್ಟು ಎಂಟುನೂರ ಮೂವತ್ತೊಂಬತ್ತು ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ನಾಲ್ನೂರ ಎಂಬತ್ತ ಮೂರು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣಗೊಂಡಿರುತ್ತಾರೆ ಹಾಗೂ ಮುನ್ನೂರ ಮೂವತ್ತು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯನ್ನು ಪಡೆದಿರುತ್ತಾರೆ. ಒಟ್ಟಾರೆಯಾಗಿ ಕಾಲೇಜಿಗೆ ತೊಂಬತ್ತೆಂಟು ಬಿಂದು ಮೂರು ಮೂರು ಶೇಕಡ ಫಲಿತಾಂಶ ಬಂದಿರುತ್ತದೆ. ವಿಜ್ಞಾನ ವಿಭಾಗದಲ್ಲಿ ಐನೂರ ಅರವತ್ತು ವಿದ್ಯಾರ್ಥಿಗಳಲ್ಲಿ ಐನೂರ ಐವತ್ತು ವಿದ್ಯಾರ್ಥಿಗಳು ತೇರ್ಗಡೆಗೊಂಡು ನೈನ್ ತೊಂಬತ್ತೆಂಟು ಬಿಂದು ಎರಡು ಶೇಕಡ ಫಲಿತಾಂಶ ಬಂದಿರುತ್ತದೆ. ಕಾಮರ್ಸ್ ವಿಭಾಗದಲ್ಲಿ ಐನೂರ ನಲವತ್ತೊಂದು ವಿದ್ಯಾರ್ಥಿಗಳು ಹಾಜರಾಗಿದ್ದು ಇನ್ನೂರ ನಲವತ್ತೊಂದು ವಿದ್ಯಾರ್ಥಿಗಳು ಹಾಜರಾಗಿದ್ದು ಇನ್ನೂರ ಮೂವತ್ತೇಳು ವಿದ್ಯಾರ್ಥಿಗಳು ತೇರ್ಗಡೆಗೊಂಡು ತೊಂಬತ್ತೆಂಟು ಬಿಂದು ಮೂರು ನಾಲ್ಕು ಶೇಕಡ ಫಲಿತಾಂಶ ಬಂದಿರುತ್ತದೆ. ಹಾಗೂ ಕಲಾ ವಿಭಾಗದಲ್ಲಿ ಹಾಜರಾದ ಎಲ್ಲ ಮೂವತ್ತೆಂಟು ವಿದ್ಯಾರ್ಥಿಗಳು ಉತ್ತೀರ್ಣರಾಗುವುದರೊಂದಿಗೆ ಶೇಕಡ ನೂರರಷ್ಟು ಫಲಿತಾಂಶ ದಾಖಲಾಗಿರುತ್ತದೆ. ಅದೇ ರೀತಿ ಕಲಾ ವಿಭಾಗದಲ್ಲಿ ಪುರೋಹಿತ್ ಖುಷಿಬೆನ್ ಇವರು ಐನೂರ ತೊಂಬತ್ನಾಲ್ಕು ಅಂಕಗಳನ್ನು ಗಳಿಸುವುದರ ಮೂಲಕ ಕಾಲೇಜಿಗೆ ಪ್ರಥಮ ಸ್ಥಾನಿಯಾಗಿರುತ್ತಾರೆ. ಅದೇ ರೀತಿ ರಾಜ್ಯದಲ್ಲಿ ಮೂರನೇ ಸ್ಥಾನವನ್ನು ಕೂಡ ಗಳಿಸಿರುತ್ತಾರೆ. ವಿಜ್ಞಾನ ವಿಭಾಗದಲ್ಲಿ ನೇತ್ರಾ ಡಿ ಇವರು ಐನೂರ ತೊಂಬತ್ತೆರಡು ಅಂಕಗಳನ್ನು ಗಳಿಸಿರುತ್ತಾರೆ. ಕಾಮರ್ಸ್ ವಿಭಾಗದಲ್ಲಿ ವರ್ಷ ಪ್ರಕಾಶ್ ಇವರು ಐನೂರ ಎಂಬತ್ತೆಂಟು ಅಂಕಗಳನ್ನು ಗಳಿಸಿ ಕಾಲೇಜಿಗೆ ಅತ್ಯಧಿಕ ಅಂಕಗಳನ್ನು ವಾಣಿಜ್ಯ ವಿಭಾಗದಲ್ಲಿ ಗಳಿಸಿರುತ್ತಾರೆ. ಅದೇ ರೀತಿ ವಿಜ್ಞಾನ ವಿಭಾಗದಲ್ಲಿ ಗಮನಗೌರಿ ಇವರು ಐನೂರ ತೊಂಬತ್ತೊಂದು ಅಂಕಗಳನ್ನು ಗಳಿಸಿರುತ್ತಾರೆ. ನಿಶ್ಚಯ್ ರೈ ಹಾಗೂ ತನುಷ್ ಇವರು ಐನೂರ ತೊಂಬತ್ತು ಅಂಕಗಳನ್ನು ಗಳಿಸಿರುತ್ತಾರೆ. ಕಾಮರ್ಸ್ ವಿಭಾಗದಲ್ಲಿ ಮಹೇಂದ್ರ ಗೋಪಾಲ್ ವಿಭಾಸ್ ಕೆ ಇವರು ಐನೂರ ಎಂಬತ್ತೇಳು ಅಂಕಗಳನ್ನು ಗಳಿಸಿರುತ್ತಾರೆ. ಕೆ ಪ್ರಜ್ಞೇಶ್ ಆಚಾರ್ಯ ಇವರು ಐನೂರ ಎಂಬತ್ತೇಳು ಅಂಕಗಳನ್ನು ಕೂಡ ಗಳಿಸಿರುತ್ತಾರೆ. ರಿತೀಕ್ಷಾ ಬಿ ಇವರು ಕೂಡ ಐನೂರ ಎಂಬತ್ತೇಳು ಅಂಕಗಳನ್ನು ಗಳಿಸಿರುತ್ತಾರೆ. ಕಲಾ ವಿಭಾಗದ ಅನಿಕಾ ಕೃಷ್ಣ ಇವರು ಐನೂರ ಎಂಬತ್ತೆಂಟು ಅಂಕಗಳನ್ನು ಗಳಿಸಿರುತ್ತಾರೆ. ಹಾಗೂ ವೈಷ್ಣವಿ ಕಲಾ ವಿಭಾಗದಲ್ಲಿ ಐನೂರ ಎಂಬತ್ತೇಳು ಅಂಕಗಳನ್ನು ಗಳಿಸಿರುತ್ತಾರೆ. ಕಾಲೇಜಿಗೆ ಕಾಲೇಜಿನ ಕೀರ್ತಿಯನ್ನು ಇನ್ನಷ್ಟು ಎತ್ತರಕ್ಕೇರಿಸಿದ ಈ ಎಲ್ಲ ವಿದ್ಯಾರ್ಥಿಗಳಿಗೂ ಕಾಲೇಜಿನ ಪರವಾಗಿ, ಆಡಳಿತ ಮಂಡಳಿ, ಪ್ರಾಂಶುಪಾಲರು ಹಾಗೂ ಎಲ್ಲ ಉಪನ್ಯಾಸಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು.
ನಮಸ್ಕಾರ. ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಂಗಸಂಸ್ಥೆ ನಮ್ಮ ವಿವೇಕಾನಂದ ಪದವಿ ಪೂರ್ವ ಕಾಲೇಜು. ಈ ದಿವಸ ನಾವು ಬಹಳ ಸಂತೋಷದಲ್ಲಿದ್ದೇವೆ. ಯಾಕೆಂತ ಹೇಳಿದರೆ ದ್ವಿತೀಯ ಪಿ ಯು ಸಿಯ ಫಲಿತಾಂಶ ಬಂದಿದೆ. ಪ್ರತಿ ವರ್ಷದ ಹಾಗೆ ನಮ್ಮ ಕಾಲೇಜು ರಾಜ್ಯ ಮಟ್ಟದಲ್ಲಿ ಚಾಂಪಿಯನ್ಗಳಲ್ಲಿ ಒಂದು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಈ ಮಕ್ಕಳು ಆ ಸಾಧನೆಯನ್ನು ಮಾಡಿ ಪ್ರತಿ ವರ್ಷದ ಹಾಗೆ ಆ ಚಾಂಪಿಯನ್ಶಿಪ್ಪನ್ನು ಬಿಡ ಬಿಟ್ಟು ಕೊಡದೆ ನಮ್ಮ ಶಾಲೆಯನ್ನು ಅಥವಾ ನಮ್ಮ ಕಾಲೇಜನ್ನು ರಾಜ್ಯದ one of the best college ಮಾಡುವಲ್ಲಿ ಕೆಲಸ ಮಾಡಿದ್ದಾರೆ. ಇವರು ಮಾತ್ರ ಅಲ್ಲ, ಇವರ ಜೊತೆ ಭಾಳಷ್ಟು ಮಕ್ಕಳು. ಹಾಗೆ ಇದಕ್ಕೆ ಕೆಲಸ ಮಾಡಿದಂಥ ಪ್ರಾಂಶುಪಾಲರು ಇರ್ಬೋದು, ಅಥವಾ ಶಾಲೆಯ ಈ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕ ವೃಂದ ಇರ್ಬೋದು, ಅಥವಾ ಇತರ ಸಿಬ್ಬಂದಿಗಳಿರ್ಬೋದು, ಎಲ್ಲರನ್ನೂ ಕೂಡ ಅವರಿಗೆ ಶುಭಾಶಯವನ್ನು ಹೇಳುವಂಥದ್ದು ನಮ್ಮ ಕರ್ತವ್ಯ. ನಿಮಗೆಲ್ಲ ಗೊತ್ತಿದೆ, ವಿವೇಕಾನಂದ ಕಾಲೇಜ್ ಅಂತ ಹೇಳಿ ಹೇಳಿದರೆ ಕೇವಲ ಸಬ್ಜೆಕ್ಟಿನ ಶಿಕ್ಷಣ ಮಾತ್ರ ಅಲ್ಲ, ಒಂದು ಮೌಲ್ಯಾಧಾರಿತ ಶಿಕ್ಷಣ. ಭಾರತ ಭಾರತೀಯ ಪರಂಪರೆ ಏನಿದೆ ಅಥವಾ ನಮ್ಮ ಭಾರತೀಯ ಮೌಲ್ಯಗಳೇನಿದೆ ಇದನ್ನು ಎತ್ತಿ ಹಿಡಿದು ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಶಿಕ್ಷಣವನ್ನು ಕೊಡುವಂಥದ್ದು ನಮ್ಮ ಕೆಲಸ. ಆ ಕರ್ತವ್ಯವನ್ನು ಭಾಳಷ್ಟು ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಪ್ರಪಂಚಾದ್ಯಂತ ಎಲ್ಲಿ ಹೋದರೂ ಕೂಡ, ಪ್ರಪಂಚದ ಯಾವ ಮೂಲೆಗೆ ಹೋದರೂ ಕೂಡ ವಿವೇಕಾನಂದ ಶಾಲೆಯಲ್ಲಿ ಅಥವಾ ವಿವೇಕಾನಂದ ಕಾಲೇಜಿನಲ್ಲಿ ಕಲಿತಂಥ ಒಬ್ಬ ವಿದ್ಯಾರ್ಥಿ ಖಂಡಿತ ಸಿಗ್ತಾನೆ ನಿಮಗೆ. ನಾಳೆ ಈ ಮಕ್ಕಳಿಗೂ ಕೂಡ ಅಷ್ಟೇ, ನೀವು ಯಾವುದೇ ಮೂಲೆಯಲ್ಲಿ ಕೆಲಸ ಹಿಡ್ಕೊಂಡು ಹೋಗಿ ಕೆಲಸ ಮಾಡ್ತಿದ್ರು ಕೂಡ ನಾವು ಗ್ಯಾರಂಟಿ ಕೊಡ್ತೇವೆ, ಒಬ್ಬ ಅಲ್ಲ ಒಬ್ಬ ಹಳೆ ವಿದ್ಯಾರ್ಥಿ ಅಲ್ಲಿರ್ತಾನೆ. ಯಾಕೆಂತ ಹೇಳಿದರೆ ಎಂಬತ್ತು ಇನ್ಸ್ಟಿಟ್ಯೂಷನ್ಗಳು ಬೇರೆ ಬೇರೆ ವಿಷಯದಲ್ಲಿ ಒಳ್ಳೆಯ ಶಿಕ್ಷಣವನ್ನು ನಮ್ಮ ಶಾಲೆಯಲ್ಲಿ ಕೊಡ್ತೇವೆ ಅಂತ ಹೇಳುವಂಥ ಗ್ಯಾರಂಟಿಯನ್ನು ಕಳೆದ ಹಲವು ವರ್ಷದಿಂದ ನಾವು ಕೊಟ್ಟಿದ್ದೇವೆ, ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ಮಕ್ಕಳೇ, ನಿಮ್ಮ ಹತ್ರ ಹೇಳೋದು ಅಷ್ಟೇ, ಎಷ್ಟೇ ನೀವು ಭಾಳ ಉನ್ನತ ಮಟ್ಟಕ್ಕೆ ಏರಿ, ಆದರೆ ಶಾಲೆಯನ್ನು ಮಾತ್ರ ಮರಿಬೇಡಿ. ಹೇಗೆ ನಮ್ಮ ಪುಣ್ಯಭೂಮಿ ಇರ್ಬೋದು, ಕರ್ಮಭೂಮಿ ಇರ್ಬೋದು, ತಂದೆ ತಾಯಿ ಇರ್ಬೋದು, ಅದರೊಟ್ಟಿಗೆ ನಾವು ಕಲಿತ ಶಾಲೆಯನ್ನು ಮರಿಬಾರ್ದು. ನಾಳೆ ನೀವು ಅಲ್ಲಿ ಹೊರಗೆ ಬೇರೆ ಬೇರೆ ಫೋಟೋಗಳನ್ನು ನೀವು ಕಾಣ್ಬೋದು, ಚಾಂಪಿಯನ್ಗಳ ಫೋಟೋ ಕಾಣ್ಬೋದು. ಅವರ ಹಾಗೆ ನೀವು ದೊಡ್ಡ ಮಟ್ಟಕ್ಕೆ ಹೋದಾಗ ಕಲಿತ ಶಾಲೆಗೆ ಏನಾದರೂ ಸಹಾಯವನ್ನು ಮಾಡಿ, ಮತ್ತು ಆ ಶಾಲೆಯನ್ನು ರೆಪ್ರೆಸೆಂಟ್ ಮಾಡುವಂಥದ್ದು ಎಲ್ಲಿ ಹೋದರೂ ಕೂಡ ಮರಿಬೇಡಿ. ನಾನು ಈ ಶಾಲೆಯಲ್ಲಿ ಕಲ್ತದ್ದು, ಈ ಕಾಲೇಜಿನಲ್ಲಿ ಕಲ್ತದ್ದು ಅಂತೇಳಿ ಹತ್ತು ಜನರಿಗೆ ಈ ಶಾಲೆ ನಿಮಗೆ ಇಷ್ಟ ಆದರೆ, ಈ ಕಾಲೇಜು ನಿಮಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಿದೆ ಅಂತೇಳಿ ಆದರೆ, ಹೋದಾಗ ಎಲ್ಲ ದಿಕ್ಕಿನಲ್ಲಿ ಕೂಡ ಆ ವಿಷಯವನ್ನು ಹೇಳಿ, ನಾನು ವಿವೇಕಾನಂದ ಶಾಲೆಯಲ್ಲಿ, ವಿವೇಕಾನಂದ ಕಾಲೇಜಿನಲ್ಲಿ ಕಲ್ತದ್ದು ಅಂತೇಳಿ.
ಖುಷಿ ಆಗಲಿಲ್ಲ ಅಥವಾ ಏನೇ ಸಣ್ಣ ಪುಟ್ಟ ವಿಷಯಗಳಿದ್ದರೂ ಕೂಡ ಅದನ್ನು ನಮ್ಮ ಹತ್ರ ಬಂದು ಹೇಳಿ, ಸೊ that ಮುಂದಿನ ವರ್ಷಗಳಿಗೆ ನಾವು ಇನ್ನೂ ಅದನ್ನು ಒಳ್ಳೆ ಮಾಡಲಿಕ್ಕೆ ಅಥವಾ ಆ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಲಿಕ್ಕೆ ನಮಗೆ ಸಹಕಾರಿ ಆಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ಶುಭಾಶಯಗಳು. ಮುಂದಿನ ನಿಮ್ಮ ಎಜುಕೇಷನ್ ಇರ್ಬೋದು, ಬೇರೆ ಬೇರೆ ಶಾಲೆಯಲ್ಲಿ, ಬೇರೆ ಬೇರೆ ಕಾಲೇಜುಗಳಲ್ಲಿ ಅದು ಒಳ್ಳೆ ರೀತಿಯಲ್ಲಿ ನಡೀಲಿ. ನೀವು ಜಗತ್ತಿನಲ್ಲಿ ಚಾಂಪಿಯನ್ಗಳಾಗಿ ನಿಮ್ಮ ಹೆಸರು ಯಾವಾಗಲೂ ಕೂಡ ಪೇಪರ್ನ ಫ್ರಂಟ್ ಪೇಜಲ್ಲಿ ಬರುವಂತಾಗಲಿ ಅಂತೇಳಿ ಕಾಲೇಜಿನ ಪರವಾಗಿ, ಎಲ್ಲರ ಪರವಾಗಿ ಶುಭಾಶಯಗಳು.
ಆತ್ಮೀಯ ಎಲ್ಲ ಸಾಧಕ ವಿದ್ಯಾರ್ಥಿಗಳೇ ಹಾಗೂ ಅವರ ಪಾಲಕರೇ, ನಮ್ಮ ಸಂಸ್ಥೆಯ ಪ್ರಾಂಶುಪಾಲರೇ, ಉಪಪ್ರಾಂಶುಪಾಲರೇ, ನಮ್ಮ ಸಂಸ್ಥೆಯ ಎಲ್ಲ ಶಿಕ್ಷಕ ಶಿಕ್ಷಕೇತರ ಬಂಧುಗಳೇ, ದ್ವಿತೀಯ ಪಿ ಯು ಸಿಯ ಫಲಿತಾಂಶ ಬಂದಿದೆ. ದ್ವಿತೀಯ ಪಿ ಯು ಸಿ ಒಟ್ಟು ಪಿ ಯು ಸಿ ಶಿಕ್ಷಣ ವ್ಯಾಸಂಗ ಅಂತ ಹೇಳುವುದೇ ಒಂದು ಸ್ಪರ್ಧೆಯ ಒಂದು ಕುಲುಮೆ, ಅದು ಒಂದು ಫರ್ನೇಸ್ ಅಂತ ಹೇಳ್ಬೋದು. ಇಲ್ಲಿ ಎರಡು ವರ್ಷಗಳ ಕಾಲ ತಮ್ಮೆಲ್ಲ ಏನು ಇತರ ಚಟುವಟಿಕೆಗಳನ್ನು ಮರೆತು ವಿದ್ಯಾರ್ಥಿಗಳು ಸಂಪೂರ್ಣ ಫೋಕಸ್ಡ್ ಆಗಿ ಶಿಕ್ಷಣಕ್ಕೆ, ವ್ಯಾಸಂಗಕ್ಕೆ ಗಮನ ಕೊಡ್ತಾರೆ. ಇದಕ್ಕೆ ಪೂರಕವಾದಂಥ ವಾತಾವರಣ ನಿರ್ಮಾಣ ಮಾಡೋದರಲ್ಲಿ ಅವರ ಮನೆಯವರಿರ್ಬೋದು ವಿಶೇಷವಾಗಿ, ಹಾಗೆ ನಮ್ಮ ಸಂಸ್ಥೆ ಶಿಕ್ಷಕರಿರ್ಬೋದು, ಇವರು ಕೂಡ ಈ ಮಕ್ಕಳ ಜೊತೆ ಮಕ್ಕಳು ಯಾವ ಒತ್ತಡದಲ್ಲಿ ಒತ್ತಡವನ್ನು ತಮ್ಮ ಮೇಲೆ ಹಾಕ್ಕೊಳ್ತಾರೋ ಅದೇ ಒತ್ತಡದಲ್ಲಿ ಪಾಲು ಪಡೆಯುವಂಥ ಕೆಲಸವನ್ನು ನಮ್ಮ ಶಿಕ್ಷಕರು ಮಾಡ್ತಾರೆ, ಮನೆಯ ಪಾಲಕರು ಮಾಡ್ತಾರೆ. ಬಹುಶಃ ಈ ಮಕ್ಕಳು ನನಗೆ ಅನಿಸುವಾಗೆ ಒಂದು ಎರಡು ವರ್ಷದಿಂದ ಯಾವ ಫಂಕ್ಷನ್ಗಳಿಗೆ ಹೋಗಿರ್ಲಿಕ್ಕಿಲ್ವೇನೋ. ಹಾಗಾಗಿ ನಿಮ್ಮೆಲ್ಲ ಆ ಶ್ರಮ ಇದೆಲ್ಲ, ಪರಿಶ್ರಮ ಇವತ್ತು ಫಲ ಕೊಟ್ಟಿದೆ. ಅದಕ್ಕೆ ನಿಮಗೆಲ್ಲರಿಗೂ ಕೂಡ ವಿವೇಕಾನಂದ ವಿದ್ಯಾವರ್ಧಕ ಸಂಘ, ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿ ಎಲ್ಲರ ಪರವಾಗಿ ಹೃತ್ಪೂರ್ವಕದ ಅಭಿನಂದನೆಗಳು ನಾನು ಸಲ್ಲಿಸ್ತೇನೆ. ಮುಂದಿನ ಜೀವನ ನಿಮ್ಮದು ನಮ್ಮ ಸಂಸ್ಥೆಯ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆಯ ನಿರ್ದೇಶಕರು ಹಾಗೂ ನಮ್ಮ ಸಂಸ್ಥೆಯ ಪಾಲಕರು ಆಗಿರುವಂಥ ಕೃಷ್ಣಮೋಹನ್ ಅವರು ಹೇಳಿದಾಗೆ ನಿಮ್ಮ ಮುಂದಿನ ಜೀವನ ಇದೆಯಲ್ಲ, ಇದಕ್ಕೊಂದು ಒಂದು ಬಲದ ಕಾಲಿಟ್ಟು ನೀವು ಸಮಾಜಕ್ಕೆ ಹೋಗೋದು, ಹೊರಗಡೆ ಹೋಗೋದು. ಈಗ ನಿಮ್ಮನ್ನು ನಾವು ರೆಡಿ ಮಾಡಿ ಕೊಟ್ಟಿದ್ದೇವೆ ಅಷ್ಟೇ, ಇನ್ನು ಪೂರ್ತಿ ನಿಮ್ಮ ಕೈಯಲ್ಲಿದೆ. ಇಷ್ಟರವರೆಗೆ ನಿಮಗೆ ತಂದೆ ತಾಯಿ ಶಿಕ್ಷಕರು ಇವರೆಲ್ಲ ಬೆಂಬಲವಾಗಿ ನಿಂತ್ಕೊಂಡಿದ್ರು. ಇನ್ನು ಹಾಗಿಲ್ಲ, ಇನ್ನು ನೀವು ಸ್ವತಂತ್ರರು, ನಿಮಗೆ ಬೇಕಾದ ದಾರಿಯನ್ನು ನೀವು ಆಯ್ಕೆ ಮಾಡ್ಕೊಳ್ಬೋದು. ಮತ್ತು ಅಲ್ಲಿ ಸಾಧನೆ ಮಾಡಲಿಕ್ಕೆ ಇನ್ನು ಉಳಿದವರ ಬೆಂಬಲಕ್ಕಿಂತ ನಿಮ್ಮ ಶಕ್ತಿ ಹೆಚ್ಚಿರುವಂಥದ್ದು. ಹಾಗಾಗಿ ಇಷ್ಟರವರೆಗೆ ಏನು ಬೆಂಬಲ ಸಿಕ್ಕಿದೆ ಅದನ್ನು ಇನ್ನೂ ನೀವು ನಿರೀಕ್ಷೆ ಪಡಬೇಡಿ. ಇಲ್ಲಿ ಶಿಕ್ಷಕರು ನಿಮಗೆ ದಿನ ದಿನ ಕೇಳಿರ್ಬೋದು, ಜೋರು ಮಾಡಿರ್ಬೋದು, ಕಿವಿ ಹಿಂಡಿರ್ಬೋದು, ಬೆತ್ತನ್ನು ತೋರಿಸಿರ್ಬೋದು, ಯಾಕಂದ್ರೆ ನಿಮ್ಮ ಒಳ್ಳೆಯದಕ್ಕೋಸ್ಕರ. ಆದರೆ ಮುಂದೆ ಆಗಿರುವುದಿಲ್ಲ, ಮುಂದಕ್ಕೆ ಸ್ವತಂತ್ರವಾಗಿ ನಾವು ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ನಿಮ್ಮ ಮುಂದಿನ ದಿನಗಳು ಇನ್ನಷ್ಟು ಪ್ರಜ್ವಲ ಪ್ರಾಜ್ವಲ್ಯಮಾನವಾಗಿ ಬೆಳಗಬೇಕಾದ್ರೆ ನಿಮ್ಮ ಪರಿಶ್ರಮ ಇನ್ನೂ ಹೆಚ್ಚು ಬೇಕಾಗ್ತದೆ. ನಮಗೆ ಆಸೆ ಇಷ್ಟೇ, ನಮ್ಮ ಶಿಕ್ಷಕರು ಸಿಬ್ಬಂದಿಗಳು ಇವರೆಲ್ಲ ರಾತ್ರಿ ಹಗಲು ದುಡಿದಿರ್ತಾರೆ, ಕೆಲಸ ಮಾಡಿರ್ತಾರೆ, ಅವರಿಗೆ ನೀವು ಬೇರೆ ಏನು ಕೊಡಬೇಕಾಗಿಲ್ಲ. ಎಲ್ಲಿ ಹೋದರೂ ನಿಮ್ಮ ವ್ಯಕ್ತಿತ್ವದಲ್ಲಿ ವಿವೇಕಾನಂದ ಇರಲಿ.
ವಿವೇಕಾನಂದ ಇದ್ದರೆ ಸಾಕು. ಈ ಮಗು ಯಾಕೆ ಹೀಗಿದೆ ಅಂತಂದರೆ ಅದು ವಿವೇಕಾನಂದಲ್ಲಿ ಓದಿದೆ ಅಂತ ಹೇಳುವಾಗಿರಬೇಕು. ಸೊ ಇದನ್ನು ನೀವು ನಮಗೆ ಕೊಟ್ಟರೆ ನಮಗೆ ಕೊಡುವಂಥ ಪ್ರತಿಫಲ ಅದು. ಹಾಗಾಗಿ ಎಲ್ಲರಿಗೂ ಶುಭವಾಗಲಿ. ವಿಶೇಷವಾಗಿ ಪಾಲಕರಿಗೆ ಗೊತ್ತಿಲ್ಲ ನೀವು ಎಷ್ಟು ಕಷ್ಟಪಟ್ಟಿದ್ದೀರಿ ಅಂತ. ರಾತ್ರಿ ಆಗಲು ಮಕ್ಕಳಿಗೆ ಓದಲಿಕ್ಕೆ ಚಹಾ ಮಾಡಿ ಕೊಡೋದಿರ್ಬೋದು, ಎಂತ ಬೇಕಾದ್ರೂ ಮಾಡಿರ್ಬೋದು, ನೀವು ಎಲ್ಲವನ್ನು ನೀವು ಕೂಡ ಸಮರ್ಪಣೆ ಮಾಡಿದ್ದೀರಿ ಮಕ್ಕಳಿಗೋಸ್ಕರ. ನಿಮಗೂ ಶುಭವಾಗಲಿ. ಹಾಗೆ ಈ ಪರಂಪರೆ ಕೃಷ್ಣಮೋಹನ್ರು ಹೇಳಿದಾಗೆ ವಿವೇಕಾನಂದದಲ್ಲಿ ಬಹಳ ದೊಡ್ಡ ಪರಂಪರೆ ಇದು, ಯಾವತ್ತೂ ನಾವು ಬಿಟ್ಕೊಡೋದಿಲ್ಲ. ಸೊ ಇದನ್ನು ತುಂಬ ವರ್ಷಗಳಿಂದ ನಡೆಸ್ಕೊಂಡು ಬಂದರೆ ಇನ್ನು ಮುಂದೆ ನಡೆಸ್ತೇವೆ. ಅದಕ್ಕಾಗಿ ರಜೆ ಇಲ್ಲದೆ, ಹಸಿವು, ನಿದ್ರೆ, ಬಾಯಾರಿಕೆ ಇದೆಲ್ಲವೂ ಯಾವುದು ಇಲ್ಲದೇ ಕೆಲಸ ಮಾಡುತ್ತಾರೆ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಭವಿಷ್ಯ ಕೂಡ ಭಾಳ ಉಜ್ವಲವಾಗಲಿ. ಪ್ರತಿ ವರ್ಷ ನಾವು ಸೈನ್ಸ್ನಲ್ಲಿ ಟಾಪಲ್ಲಿ ಇರ್ತೇವೆ. ಈ ವರ್ಷ ಒಂದು ಅಡಿಷನಲ್ ಗರಿ ಯಾವುದು ಅಂತ ನಮಗೆ ಆರ್ಟ್ಸ್ನಲ್ಲಿ ರಾಜ್ಯಕ್ಕೆ ಮೂರನೇ ಸ್ಥಾನ ಬಂದಿರೋದು. ಇದು ಬಹಳ ಒಂದು ಉಲ್ಲೇಖನೀಯ ಸಂಗತಿ. ಸೈನ್ಸ್ನಲ್ಲಿ ಯಾವಾಗಲೂ ಮುಂದಿರ್ತೇವೆ ನಾವು, ಅದು ಈ ವರ್ಷ ನಾವು ಮುಂದಿದ್ದೇವೆ. ಕಾಮರ್ಸ್ನಲ್ಲಿ ಯಾವಾಗಲೂ ಮುಂದಿರ್ತೇವೆ, ಈ ವರ್ಷ ಮುಂದಿದ್ದೇವೆ. ಹಾಗೆ ಒಂದು ಎಕ್ಸ್ಟ್ರಾ ನಮಗೆ ಒಂದು ಹೆಮ್ಮೆಯ ಗರಿ ಯಾವುದು ಅಂತಾರೆ ಆರ್ಟ್ಸ್ನಲ್ಲಿ ರಾಜ್ಯಕ್ಕೆ ಮೂರನೇ ಸ್ಥಾನ ಬಂದಿರೋದು ತುಂಬ ಸಂತೋಷ ಆಗಿದೆ. ನಿಮಗೆಲ್ಲರಿಗೂ ಶುಭವಾಗಲಿ. ಹಾಗೆ ಇದಕ್ಕೆ ಸಹಕರಿಸಿದ ಎಲ್ಲ ಶಿಕ್ಷಕರಿಗೂ, ಸಿಬ್ಬಂದಿಗಳಿಗೂ, ಪಾಲಕರಿಗೂ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ ವಿರಮಿಸ್ತೇನೆ. ನಮಸ್ಕಾರ.
ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟ ಆಗಿರುವಂಥದ್ದು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬುದ್ಧಿವಂತರ ನಾಡಾಗಿರುವಂತಹ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಪ್ರಥಮ ಸ್ಥಾನವನ್ನು ಕಾಯ್ದಿರಿಸಿಕೊಂಡಿರುವಂಥದ್ದು. ಎಸ್, ನಮ್ಮ ಪುತ್ತೂರಿನಲ್ಲಿ ಪುತ್ತೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿರುವಂತಹ ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಈ ಬಾರಿ ತೊಂಬತ್ತ ಎಂಟು ಶೇಕಡ ಫಲಿತಾಂಶವನ್ನು ಪಡ್ಕೊಂಡು ಇದರ ಜೊತೆಗೆ ಇನ್ನೂ ವಿಶೇಷವಾಗಿ ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ರಾಜ್ಯ ಮಟ್ಟದಲ್ಲಿ ಇಲ್ಲಿನ ವಿದ್ಯಾರ್ಥಿಗಳು ರ್ಯಾಂಕನ್ನು ಮಾಡಿದ್ದಾರೆ. ಎಸ್, ಹಾಗಾಗಿ ನಾವು ಇವತ್ತು ಈ ಒಂದು ವಿದ್ಯಾಸಂಸ್ಥೆಗೆ ಬಂದಿರುವಂಥದ್ದು. ಇಲ್ಲಿ ರ್ಯಾಂಕ್ ಮಾಡಿರುವಂಥ ಸ್ಟೂಡೆಂಟ್ಗಳ ಜೊತೆ ಮಾತಾಡೋಣ, ಹಾಗೇನೆ ಶಿಕ್ಷಕರ ಜೊತೆ ಮಾತಾಡೋಣ, ಏನು ಹೇಳ್ತಾರೆ, ಎಷ್ಟೊಂದು ಫಲಿತಾಂಶ ಬಂದಿರುವಂಥದ್ದು, ಅದರ ಜೊತೆಗೆ ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟಕ್ಕೆ ಹೆಸರನ್ನು ತಂದುಕೊಟ್ಟಿರುವಂಥದ್ದು ಈ ಒಂದು ವಿದ್ಯಾಸಂಸ್ಥೆ. ಹಾಗಾಗಿ ಪುತ್ತೂರಿನ ಹೆಮ್ಮೆ ಕೂಡ ಹೌದು ಈ ಒಂದು ವಿಚಾರ. ಹಾಗಾಗಿ ಶಿಕ್ಷಕರ ಜೊತೆ ಮಾತಾಡೋಣ, ಸ್ಟೂಡೆಂಟ್ಗಳ ಜೊತೆ ಕೂಡ ಮಾತಾಡೋಣ. ಐನೂರ ತೊಂಬತ್ತ ನಾಲ್ಕು ಅಂಕಗಳನ್ನು ಪಡ್ಕೊಂಡು ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ಪಡ್ಕೊಂಡಿರುವಂತಹ ಪುರೋಹಿತ್ ಕುಶ್ಬೇನ್ ರಾಜೇಂದ್ರ ಕುಮಾರ್ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ, ಮೊದಲನೇದಾಗಿ ಕಂಗ್ರಾಟ್ಸ್.
ನಮಸ್ತೆ, Thank you.
ಎಷ್ಟು ಖುಷಿ ಆಗ್ತಾ ಇದೆ ಈ ಹೊತ್ತಲ್ಲಿ?
ತುಂಬ ಖುಷಿ ಆಗ್ತಿದೆ.
ಹ್ಮ್ ಹ್ಮ್ ಓಕೆ, ಇವಾಗ ಯಾವ ಯಾವ ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಅಂಕಗಳು ಬಂದಿದೆ ಅಂತ?
ಇಂಗ್ಲೀಷಲ್ಲಿ ನೈಂಟಿ ಏಯ್ಟ್ ಬಂದಿದೆ, ಹಿಂದಿಯಲ್ಲಿ ಕೂಡ ನೈಂಟಿ ಏಯ್ಟ್, ಮತ್ತು ಹಿಸ್ಟ್ರಿಯಲ್ಲಿ ನೈಂಟಿ ಏಯ್ಟ್, ಮತ್ತು economics, political science and sociology hundred.
ಯಪ್ಪ, ಖುಷಿ ಆಗುತ್ತೆ ಅಲ್ವಾ ಕೇಳುವಾಗ? ಓಕೆ, ಇವಾಗ ರಾಜ್ಯಕ್ಕೆ ಮೂರನೇ ಸ್ಥಾನ ಬಂದಿದೆ ಅಂತ ಹೇಳಿದಾಗ ಹೇಗಾಯ್ತು ಅಂತ?
ಶಾಕ್ ಬಂತು ಫಸ್ಟಿಗೆ, ಲಿಂಕಲ್ಲಿ ಲಿಂಕ್ ಓಪನ್ ಆಗಿರಲಿಲ್ಲ. ನನಗೆ ಮ್ಯಾಮ್ ಕಾಲ್ ಮಾಡಿ ಹೇಳಿದರು, ಎಲ್ಲ ಮಾರ್ಕ್ಸ್ ಮ್ಯಾಮೇ ಹೇಳಿದರು. ಸ್ಟೇಟಲ್ಲಿ ಥರ್ಡ್ ರ್ಯಾಂಕ್ ಬರುವಾಗ ಕೇಳಿದೊಮ್ಮೆ ನನಗೆ ಶಾಕ್ ಬಂತು, ತುಂಬ ಖುಷಿಯಾಗಿತ್ತು.
ಎಕ್ಸ್ಪೆಕ್ಟ್ ಮಾಡಿದ್ರಾ?
ಹಾಂ, ಕ್ಲಾಸ್ ಟೆಸ್ಟಲ್ಲೆಲ್ಲ ಫಸ್ಟೇ ಬಂದಿದ್ದರು ಫಸ್ಟಿಂದ.
ಹ್ಮ್
ಎಕ್ಸ್ಪೆಕ್ಟೇಷನ್ ಇತ್ತು.
ಹ್ಮ್ ಬಂದಿದೆ. ಓಕೆ, ಇವಾಗ ತಯಾರಿಗಳೆಲ್ಲ ಯಾವ ರೀತಿಯಾಗಿರ್ತಿತ್ತು ಎಕ್ಸಾಮ್ ಹತ್ರ ಬರ್ತಾ ಇದೆ ಅಂತ ಹೇಳಿದಾಗೆಲ್ಲ?
ಹಾಂ. ಹ್ಞೂ ಟೆಕ್ಸ್ಟ್ ಬುಕ್ಕನ್ನು ಎಲ್ಲ ರೆಫರೆನ್ಸ್ ಮಾಡಿಕೊಂಡ್ರು. ಮತ್ತು ಎಲ್ಲ ಓಲ್ಡ್ ಇಯರ್ ಟೆಕ್ಸ್ಟ್ ಬುಕ್ಸ್ ಎಲ್ಲ ಟು ತೌಸಂಡ್ ಫೋರ್ಟೀನ್ ವರ್ಷನ್ ಇದ್ದು, ಮತ್ತು ಕೆಲವು ಗೈಡ್ ಬುಕ್ಸನ್ನು ರೆಫರ್ ಮಾಡ್ಕೊಂಡಿರ್ತಿದ್ರು. ಮತ್ತು ನಮ್ಮ ಟೀಚರ್ಸ್ ಕೂಡ ನಮಗೆ ತುಂಬ ಹೆಲ್ಪ್ ಮಾಡ್ತಿದ್ರು. ಯಾವ ಯಾವ ಕ್ವಶನ್ ಬರಬಹುದು, ಮಾಕ್ ಟೆಸ್ಟ್ ಎಲ್ಲ ಕ್ಲಾಸಲ್ಲಿ ಟೀಚರ್ಸ್ ಮಾಡ್ತಿದ್ರು, ತುಂಬ ರಿವಿಷನ್ಸ್ ಎಲ್ಲ. ಓಕೆ, ಟೀಚರ್ಸ್ ತುಂಬ ಹೆಲ್ಪ್ಫುಲ್ ಇದ್ದರು.
ಹೆಲ್ಪ್ಫುಲ್ ಇದ್ರು.
ಹ್ಞೂ.
ಓಕೆ, ಇವಾಗ ನೀವು ರಾಜಸ್ಥಾನ್?
ಇಲ್ಲ, ಗುಜರಾತಿನವರು.
ಓಕೆ, ನೀವಿವಾಗ ಗುಜರಾತ್ ಅಲ್ವಾ? ಗುಜರಾತಿಂದ ನಮ್ಮ ಒಂದು ಪುತ್ತೂರಿನ ವಿದ್ಯಾಸಂಸ್ಥೆಯನ್ನು ಆಯ್ಕೆ ಮಾಡೋದಕ್ಕೆ ಕಾರಣ ಏನು ಅಂತ?
ಎಜುಕೇಷನ್ ಮತ್ತು ಅಪ್ಪನ ಜಾಬಿಗೋಸ್ಕರ, ಮೇನ್ಲಿ ಎಜುಕೇಷನಿಗೋಸ್ಕರ ಇಲ್ಲಿ ಬಂದಿದ್ದೇವೆ.
ಹಾಂ ಹ್ಞೂ ವಿದ್ಯಾಸಂಸ್ಥೆಯ ಬಗ್ಗೆ ಹೇಳೋದಾದರೆ, ಟೀಚರ್ಸ್ ಸಪೋರ್ಟ್ ಬಗ್ಗೆ ಹೇಳೋದಾದರೆ?
ತುಂಬ ಸಪೋರ್ಟ್ ಮಾಡ್ತಿದ್ರು. ಕನ್ನಡ ಗೊತ್ತಿರಲಿಲ್ಲ ಬಿಗಿನಿಂಗಲ್ಲಿ, ಸ್ವಲ್ಪ ಕಷ್ಟ ಆಗಿತ್ತಿತ್ತು.
ಹಾಂ ಹ್ಞೂ
ಆದರೆ ಇಂಗ್ಲೀಷಲ್ಲೆಲ್ಲ ಹೇಳ್ತಿದ್ರು. ಮತ್ತು ಟೀಚರ್ಸ್ ಎಲ್ಲ ಡೌಟ್ಸನ್ನು ಕ್ಲಿಯರ್ ಮಾಡ್ತಿದ್ರು. ಕ್ಲಾಸಲ್ಲಿ ಇಂಟರಾಕ್ಟಿವ್ ಕಾನ್ವರ್ಸೇಷನ್ಸ್ ಎಲ್ಲ ಆಗ್ತಿತ್ತು.
ಹ್ಞೂ
ಮತ್ತು ಕಾಂಪಿಟಿಷನ್ಸ್ ಎಲ್ಲ ಕೂಡ ಎಂಕರೇಜ್ ಮಾಡ್ತಿದ್ರು. ಎಲ್ಲ ಅಕಾಡೆಮಿಕ್ಸಲ್ಲಿ ಎಲ್ಲ ಕಡೆ ಟೀಚರ್ಸಿನ ಸಪೋರ್ಟ್ ತುಂಬ ಇದ್ದರು.
ಹ್ಞೂ ಓಕೆ, ನೀವಿವಾಗ ಮಾತಾಡಬೇಕು, ನೀವು ಹಿಂದಿ ಮಾತಾಡೋದು, ಬಟ್ ಎಷ್ಟು ಖುಷಿ ಆಗ್ತಾ ಇದೆ ಅಂತ, ರಾಜ್ಯಕ್ಕೆ ಮೂರನೇ ಸ್ಥಾನ ಇರುವಂಥದ್ದು ಎಷ್ಟು ಖುಷಿ ಇದೆ?
हम लोग बहुत खुश हैं। हम तो गुजरात से है ऑलरेडी। गुजरात से हमने सोचा था कि कर्नाटक एजुकेशन के लिए बेस्ट है। तो मेरा एक बड़ा बेटी बेंगलोर में है, बीटेक करा है। छोटा बेटी इधर का स्कूल का नाम बहुत अच्छा है, ये समझ के इधर रखा। तो पूरा टीचर्स, लेक्चरर, पूरा स्टाफ बहुत सपोर्ट किया, अच्छी पढ़ाई किया। सपोर्ट पूरा ओवरऑल स्टाफ, क्लरिकल एंड पूरा लेक्चर प्रोफेसर पूरा अच्छा पढ़ाया। बहुत खुशी है हमको। उम्मीद थी मेरी बेटी पढ़ाई अच्छी करेंगी, वो उम्मीद पूरी हुई। मैं uppinangady में ही काम करता हूँ।
ಹ್ಞೂ ಹ್ಞೂ ಖುಷಿ ಇದೆ ಮಗಳ ಬಗ್ಗೆ.
बहुत बहुत खुशी है।
ಓಕೆ, ಇವಾಗ ನಿಮ್ಮ ಜೊತೆಗೆ ಹೇಳೋದಿದ್ರೆ ಮುಂದೆ ಏನಾಗಬೇಕು ಅನ್ನುವಂಥ ಕನಸಿದೆ ಅಂತ, ಮುಂದಿನ ಪ್ಲ್ಯಾನ್ ಬಗ್ಗೆ?
ಮುಂದಿನ ಪ್ಲ್ಯಾನ್ ಲಾಯರ್, ಇಲ್ಲದಿದ್ದರೆ ಜಡ್ಜ್. ಅದಕ್ಕೆ B L L B opt ಮಾಡ್ತಿದ್ದೀನಿ.
ಹ್ಞೂ ಓಕೆ, ಇವಾಗ ಇಷ್ಟು ಒಂದು ಒಳ್ಳೆ ಅಂಕಗಳನ್ನು ಪಡ್ಕೊಂಡಿರುವಂಥದ್ದು, ಮುಂದಿನ ಸ್ಟೂಡೆಂಟ್ಗಳಿಗೆ ಏನಾದರೂ ಟಿಪ್ಸ್ ಕೊಡೋದು ಅಂತ ಇದ್ದರೆ?
ಹ್ಞೂ ಮೇನ್ಲಿ ಕ್ಲಾಸಲ್ಲಿ ಫುಲ್ ಅಟೆಂಟಿವ್ ಆಗಿರಬೇಕು. ಟೀಚರ್ಸ್ ಏನು ಹೇಳ್ತಾರೆ ಅದನ್ನು ಸರಿಯಾಗಿ ಕೇಳಬೇಕು. ಕೆಲವೊಮ್ಮೆ ನಮಗೆ ಮಿಸ್ ಆಗ್ತದೆ ಓದೋದು, ಆದರೆ ಕ್ಲಾಸಲ್ಲಿ ಅಟೆಂಟಿವ್ ಆಗಿದ್ದರೆ ಅದೆಲ್ಲ ನೆನಪುಳಿತದೆ. ಮತ್ತು ಎಲ್ಲ ಟೆಕ್ಸ್ಟ್ ಬುಕ್ಕನ್ನು ಟೈಮ್ ಟೈಮಲ್ಲಿ ರಿವೈಸ್ ಮಾಡಬೇಕು. ಮತ್ತು ಗೈಡ್ ಬುಕ್ಸನ್ನು ಬೇಕೇ ಅಂತಿಲ್ಲ, ಟೆಕ್ಸ್ಟ್ ಬುಕ್ಕೇ ಸಾಕಾಗ್ತದೆ. ಟೀಚರ್ಸ್ ಹೇಳುವಾಗ ಎಲ್ಲ ಕೆಲಸವನ್ನು ಸರಿಯಾಗಿ ಮಾಡಬೇಕು. ಮತ್ತು ಸ್ಟಡೀಸಿನ ಜೊತೆಗೆ ಎಲ್ಲ ಕಾಂಪಿಟಿಷನ್ಸ್ ಇದ್ದರೆ ಅದರಲ್ಲಿ ಕೂಡ ಜಾಯಿನ್ ಮಾಡಬೇಕು. ಮತ್ತು ಕಾಲೇಜಿಗೆ ಒಳ್ಳೆಯ ಹೆಸರು ತರಬೇಕು.
ಹ್ಞೂ ಓಕೆ, ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತೀರಾ, ತುಂಬ ಖುಷಿ ಆಗುತ್ತೆ. ಓಕೆ, ಹಾಗೆಯೇ ಇವಾಗ ಒಳ್ಳೆ ಅಂಕಗಳನ್ನು ಪಡ್ಕೊಂಡಿರುವಂಥದ್ದು, ಮುಂದೆ ಏನೆಲ್ಲ ನಿಮ್ಮ ಕನಸಿದೆ ಅದೆಲ್ಲ ಈಡೇರಲಿ, ಪ್ರತಿ ಹಂತದಲ್ಲೂ ಸಕ್ಸಸ್ ಸಿಗಲಿ ಅಂತ ನಾವು ಆಶಿಸ್ತೀವಿ. Thank you, thank you so much.
Thank you.
Thank you. ವೀಕ್ಷಕರೇ, ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಐನೂರ ಎಂಬತ್ತ ಎಂಟು ಅಂಕಗಳನ್ನು ಪಡ್ಕೊಂಡಿರುವಂಥ ಅನಿಕಾ ರಶ್ಮಿ ಕೃಷ್ಣ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ಹಾಯ್, ಮೊದಲನೇದಾಗಿ ಕಂಗ್ರಾಟ್ಸ್.
Thank you.
ಎಷ್ಟು ಖುಷಿ ಆಗ್ತಾ ಇದೆ ಅಂತ?
ಹಾಂ, ತುಂಬ ಖುಷಿ ಆಗ್ತಾ ಇದೆ.
ಫಸ್ಟ್ ಹ್ಞೂ ಹ್ಞೂ
ಅಂದರೆ ಎಕ್ಸ್ಪೆಕ್ಟ್ ಮಾಡಿದಾಗೆ ಬಂದಿದೆ, ಹಾಗಾಗಿ ಖುಷಿ ಆಗ್ತಾ ಇದೆ ನನಗೆ.
ಹ್ಞೂ ಓಕೆ, ಇವಾಗ ನಮ್ಮ ವೀಕ್ಷಕರಿಗೆ ಯಾವ ಯಾವ ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಅಂಕಗಳು ಬಂದಿದೆ ಗೊತ್ತಿದೆಯಾ ಅದರ ಬಗ್ಗೆ?
ಹಾಂ, ಕನ್ನಡದಲ್ಲಿ ನೈಂಟಿ ಏಯ್ಟ್, ಇಂಗ್ಲೀಷಲ್ಲಿ ನೈಂಟಿ ಸಿಕ್ಸ್, ಮತ್ತು ಸೋಷಿಯಾಲಜಿಲಿ ಔಟ್ ಆಫ್ ಔಟ್ ಹಂಡ್ರೆಡ್, ಬೇರೆ ಎಲ್ಲದರಲ್ಲಿ ನೈಂಟಿ ಏಯ್ಟ್.
ಹ್ಞೂ ಓಕೆ, ಇವಾಗ ಒಂದರಲ್ಲಿ ಹಂಡ್ರೆಡ್ ಬಂದಿದೆ, ಉಳಿದ ಮಾರ್ಕ್ಸ್ ಎಲ್ಲೋಯ್ತು ಅಂತ ಅಲ್ವಾ?
ಹಾಂ.
ಓಕೆ, ಇವಾಗ ಹೆತ್ತವ್ರ ಜೊತೆ ಕೂಡ ಮಾತಾಡಬೇಕು. ಎಷ್ಟು ಖುಷಿ ಇದೆ ಸರ್ ಅಂತ?
ಹಾಂ, ಖುಷಿಯಾಗಿದೆ.
ಹ್ಞೂ
ಅಂದರೆ ನಾವು ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ.
ಹ್ಞೂ
ಸೊ ಇಡೀ ವರ್ಷ ಮಾಡಿರೋ ಕೆಲಸಕ್ಕೆ ಹೀಗೆ ಪ್ರತಿಫಲ ಒಳ್ಳೆಯ ಮಾರ್ಕ್ಸ್ ಬರುವಾಗ ಖುಷಿ ಆಗ್ತದೆ, ಹೌದು.
ಹಾಂ ಹ್ಞೂ ಹ್ಞೂ ಓಕೆ, ಇವಾಗ ಎಕ್ಸಾಮ್ ಹತ್ರ ಬರ್ತಾ ಇದೆ ಅಂತ ಹೇಳಿದಾಗ ತಯಾರಿ ಎಲ್ಲ ಯಾವ ರೀತಿಯಾಗಿ ಮಾಡ್ಕೊಳ್ತಾ ಇದ್ರಿ?
ಅಂದರೆ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ದೆ. ಅಂದರೆ ಫಸ್ಟ್ ಟರ್ಮ್ ಏನು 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 ಎಕ್ಸಾಮ್ ಮಾಡ್ತಾರೆ ಅಲ್ಲಿಂದನೇ ನಾನೊಂದು ಓದೋದಂದರೆ ಈ ಥರನೇ ಅಂತ ಒಂದು ಸೆಟ್ ಮಾಡಿದ್ದೆ. ಹಾಗೆಯೇ ನಾನು ಕಂಟಿನ್ಯೂ ಮಾಡ್ತಿದ್ದೆ. ಅಂದರೆ ಫೈನಲ್ ಎಕ್ಸಾಮ್ ಅಂತ ಎಕ್ಸ್ಟ್ರಾ ಏನು ಅಂದರೆ ಪ್ರಿಪರೇಷನ್ ಹಾಗೆಲ್ಲ ನಾರ್ಮಲಾಗಿ ಮಾಡ್ತಾಯಿದ್ದೆ. ಅಂದರೆ ಕನ್ಸಿಸ್ಟೆನ್ಸಿ ಇತ್ತು ನಂದು ಅಂತ, ಬ್ರೇಕೆಲ್ಲ ತಗೊಳ್ಳಿಲ್ಲ, ಹಾಗಾಗಿ ತೊಂದರೆ ಆಗಲಿಲ್ಲ ನನಗೆ.
ಆಯಾ ದಿನದ ಪಾಠಗಳನ್ನು ಏನು ಹೇಳ್ಕೊಡ್ತಾರೆ?
ಹಾಂ, ಆಯಾ ದಿನ ಟೀಚರ್ಸ್ ಏನು ಮಾಡಿದ್ದಾರೆ ಅದನ್ನು ಮನೆಗೆ ಬಂದು ಒಂದು ಸಲ ರಿವಿಷನ್ ಮಾಡೋದು, ಆ ಥರ ಮಾಡ್ತಿದ್ದೆ. ಇಲ್ಲಾಂದರೆ ಕೆಲವೊಂದು ಸಲ ಸ್ವಲ್ಪ ಎಕ್ಸ್ಟ್ರಾ ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗ್ತಿದ್ದೆ ನೆಕ್ಸ್ಟ್ ಕ್ಲಾಸಿಗೆ ಅಷ್ಟೆ.
ಓಕೆ, ಎಷ್ಟು ಬರ್ಬೋದು ಅಂತ ನಿರೀಕ್ಷೆ ಇತ್ತು ನಿಮ್ಮದು?
ಸತ್ಯ ಹೇಳಬೇಕಂದ್ರೆ ನಾನು ಮಿಡ್ ಟರ್ಮಲ್ಲೆಲ್ಲ ನಾನು ಇಷ್ಟೇ ತೆಗೆದಿದ್ದೆ, ನೈಂಟಿ ಏಯ್ಟ್ ಪರ್ಸೆಂಟೇ ಬರ್ತಾಯಿತ್ತು. ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ನೈಂಟಿ ಏಯ್ಟ್ ಬರಬೇಕಂತ, ಅದಕ್ಕೆ ಕರೆಕ್ಟಾಗಿ ಬಂದಿದೆ, ನನಗೆ ಖುಷಿಯಾಗಿದೆ ಇಷ್ಟೇ ಬಂದಿದ್ದು. ಹಾಂ,
ಖುಷಿಯಾಗಿದೆ. ಓಕೆ, ಇವಾಗ ಕಾಲೇಜಲ್ಲಿ ಲೆಕ್ಚರ್ಸ್ ಎಲ್ಲ ಏನು ಹೇಳಿದರು, ರೆಸ್ಪಾನ್ಸ್ ಹೇಗಿದೆ?
ಕಾಲೇಜಲ್ಲಿ ಲೆಕ್ಚರ್ಸ್ಗೆಲ್ಲ ನನ್ನ ಮೇಲೆ ಎಕ್ಸ್ಪೆಕ್ಟೇಷನ್ ಇತ್ತು. ಅಂದರೆ ಕ್ಲಾಸ್ ಟೀಚರೆಲ್ಲ ಹೇಳ್ತಿದ್ರು ನಿಮ್ಮ ಮೇಲೆ ಎಕ್ಸ್ಪೆಕ್ಟೇಷನ್ ಇದೆ ಅಂತ. ಹಾಗಾಗಿ ಅವರು ಕೂಡ ನಂಗೆ ತುಂಬ ಸಪೋರ್ಟ್ ಮಾಡ್ತಿದ್ರು. ನಾನು ಹೋಗಿ ಹೋಗಿ ಡೌಟ್ಸ್ ಕೇಳಿದಾಗೆಲ್ಲ ಸಪೋರ್ಟ್ ಮಾಡ್ತಿದ್ರು. ಹಾಗೆ ಪೇರೆಂಟ್ಸು ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿ ನನಗೆ, ಅಂದರೆ ಅವರಿಗೆ ಬಹಳ ಖುಷಿ ಖುಷಿಯಾಗಿದೆ. ಹಾಗಾಗಿ ತೊಂದರೆ ಪೇರೆಂಟ್ಸಿಗೆ ಅಂದರೆ ಅವರು ಅಂದರೆ ನನಗೆ ಫೋರ್ಸ್ ಮಾಡ್ತಿರಲಿಲ್ಲ ಓದು ಓದು ಅಂತ.
ಹ್ಞೂ ಪೇರೆಂಟ್ಸ್ ಬಗ್ಗೆ ಸ್ಪೆಷಲ್ ಆಗಿ ಹೇಳೋದಿದ್ರೆ?
ನಾನು ಅಂದರೆ ಓದ್ತಾ ಇದ್ದೆ, ಆದರೂ ಕೂಡ ಒಂದು ಏನು ಹೋಮಲ್ಲಿ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಮಾಡಿಕೊಡ್ತಿತ್ತು ಓದುವ ಹಾಗೆ. ಹಾಗೆ ನನಗೆ ತೊಂದರೆ ಇಲ್ಲ, ಖುಷಿಯಾಗಿದೆ ನನಗೆ. ಪೇರೆಂಟ್ಸಿಗೂ ತುಂಬ ಬಹಳ ಖುಷಿಯಾಗಿದೆ ಅಂತ ಹೇಳಿ.
ಇವಾಗ ಎಲ್ಲರೂ ಕಾಲ್ ಮಾಡ್ತಾ ಇದ್ದಾರಾ ಹೇಗೆ ವಿಶ್ ಮಾಡೋದಕ್ಕೆ ಫ್ರೆಂಡ್ಸ್ ಎಲ್ಲ?
ಹಾಂ ಹೌದು, ರಿಲೇಟಿವ್ಸ್ ಎಲ್ಲ ಕಾಲ್ ಬರ್ತಿದ್ದಾಗ ಅವರಿಗೆ ಬಹಳ ಸಂತೋಷ ಸಂತೋಷ ಆಗಿದೆ ಎಲ್ಲರಿಗೂ ಕೂಡ.
ಓಕೆ, ಮುಂದೆ ಏನು ಪ್ಲ್ಯಾನ್, ಏನು ಮಾಡಬೇಕು?
ಮುಂದೆ ನಾನು B L L B ಮಾಡಬೇಕಂತ ಇದ್ದೀನಿ. ಸ ಜೊತೆಯಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರಿಬೇಕಂತ ಇದ್ದೀನಿ, ಹಾಗೆ ಅಷ್ಟೆ.
ಹ್ಞೂ ಹ್ಞೂ ಓಕೆ, ಅಮ್ಮ ನೀವು ಮಾತಾಡಬೇಕು ಮಗಳ ಸಾಧನೆ ಬಗ್ಗೆ.
ಖುಷಿಯಾಗಿದೆ.
ಹ್ಞೂ
ಎಕ್ಸ್ಪೆಕ್ಟೇಷನ್ ಇತ್ತು, ಹಾಗೆ ಅದೇ ಥರ ಬಂದಿದೆ ರಿಸಲ್ಟ್, ಹಾಗೆ ಸಂತೋಷ ಆಗಿದೆ.
ಹ್ಞೂ ಸಂತೋಷ ಆಗಿದೆ.
ಹಾಂ,
ಮನೆಯಲ್ಲೆಲ್ಲ ಓದ್ಕೊಳ್ಳುವಂಥ ವಿಚಾರಗಳು, ನೀವು ಓದು ಅಂತ ಹೇಳುವಂಥದ್ದು ಅದೆಲ್ಲ?
ಅಷ್ಟು ನಮಗೆ ಅಂದರೆ ಅವಳನ್ನು ಪ್ರೆಷರ್ ಮಾಡಬೇಕಾಗಿ ಬರಲಿಲ್ಲ. ಅವಳು ಕನ್ಸಿಸ್ಟೆಂಟ್ ಸ್ಟೂಡೆಂಟ್, ಹಾಗಾಗಿ ಅಷ್ಟು ಕಷ್ಟ ಆಗಿಲ್ಲ.
ಹ್ಞೂ ಹ್ಞೂ ಖುಷಿ ಹ್ಞೂ ಖುಷಿ ಇದೆ.
ಓದ್ತಾ ಇದ್ಲು ದಿನನಿತ್ಯ. ಹ್ಞೂ, ಖುಷಿಯಾಗಿದೆ.
ಓಕೆ, ರಿಲೇಟಿವ್ಸ್ ಎಲ್ಲ ಕಾಲ್ ಮಾಡಿ ಕಂಡು ಹ್ಞೂ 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 ಮಗಳ ಬಗ್ಗೆ ಕನಸು ಅಂದರೆ ಇವಾಗ ಮುಂದೆ ಇದೇ ಆಗಬೇಕು ಏನಾದರೂ?
ಹಾಂ, ಆಗದಿಂದ ಕಂಟಿನ್ಯೂಸ್ ಕಾಲ್ ಬರ್ತಾ ಉಂಟು, ಹಾಗೆ ಎಲ್ಲರೂ ಖುಷಿಪಟ್ಟರು. ಹಾಗೆ ಅದೇ ಅವಳೊಂದು ಅವಳೇ ಕನಸು ಕಟ್ಕೊಂಡಿದ್ದಾಳೆ ಒಂದು ಅಡ್ವೊಕೇಟ್ ಆಗಬೇಕು ಅಂತ, ಹಾಗೆ ಅದು ಆಗತ್ತೆ ಅಂತ ಒಂದು ಹೋಪ್ ಅಷ್ಟೆ.
ಹ್ಞೂ ಹ್ಞೂ ಸಪೋರ್ಟ್ ಮಾಡೋದು.
ಹಾಂ, ಹೌದು.
ಹ್ಞೂ okay, thank you so much ಎಷ್ಟು ಹೊತ್ತು ಮಾತನಾಡಿದ್ದಕ್ಕಾಗಿ. ಇನ್ನು ಮುಂದೆ ಕೂಡ ಸಾಧನೆಯನ್ನು ಮಾಡಿ, ದೇವರ ಆಶೀರ್ವಾದ ಖಂಡಿತವಾಗ್ಲೂ ಪ್ರತಿಯೊಂದು ಹಂತದಲ್ಲೂ ನಿಮಗೆ ಇರಲಿ ಅಂತ ನಾವು ಆಶಿಸ್ತೀವಿ. Thank you, thank you so much. ಆರ್ಟ್ಸಲ್ಲಿ ಐನೂರ ಎಂಬತ್ತ ಏಳು ಅಂಕಗಳನ್ನು ಪಡ್ಕೊಂಡಿರುವಂತಹ ವೈಷ್ಣವಿ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ, ಫಸ್ಟ್ ಕಂಗ್ರಾಟ್ಸ್.
ಐನೂರ ಎಂಬತ್ತ ಏಳು ಅಂಕಗಳನ್ನು ಪಡ್ಕೊಂಡಿರುವಂಥದ್ದು ಎಷ್ಟು ಖುಷಿಯಾಗಿದೆ ಅಂತ ಈ ಹೊತ್ತಿನಲ್ಲಿ?
ತುಂಬ ಖುಷಿಯಾಗಿದೆ. ಎಕ್ಸ್ಪೆಕ್ಟೆಡ್ ಫೈವ್ ನೈಂಟಿ ಮಾಡಿದ್ದೆ, ಆದರೆ ಫೈವ್ ಏಯ್ಟ್ ಸೆವೆನ್ ಬಂದಿದೆ. ತುಂಬ ಖುಷಿ ಆಗ್ತಿದೆ.
ಓಕೆ, ತಯಾರಿಗಳು ಯಾವ ರೀತಿಯಾಗಿತ್ತು ಅಂತ ಎಕ್ಸಾಮ್?
ತಯಾರಿಗಳು ದಿನ ಬೆಳಿಗ್ಗೆ ಐದುವರೆಗೆ ಎದ್ದು ಕಂಟಿನ್ಯೂಸ್ ಓದ್ತಿದ್ದೆ. ಮತ್ತು ಲೆಕ್ಚರರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದರು. ಮತ್ತು previous year old question paper ಎಲ್ಲ ರೆಫರ್ ಮಾಡ್ತಿದ್ದೆ ಜಾಸ್ತಿಯಾಗಿ. ಮತ್ತು ಮನೆಯಲ್ಲಿ ಕೂಡ ಪೇರೆಂಟ್ಸ್ ಫುಲ್ ಸಪೋರ್ಟ್ ಇತ್ತು. ಮತ್ತು ಮನೆಯಲ್ಲಿ ಕೂಡ ಓದಿಗೆ ಪೂರಕ ವಾತಾವರಣ ಎಲ್ಲ ಇತ್ತು. ಸೊ ಹೀಗೆ ಪ್ರಿಪೇರ್.
ಹ್ಞೂ ಮುಂದೆ ಏನು ಮಾಡಬೇಕು ಅನ್ನುವಂಥ ಪ್ಲ್ಯಾನ್ ಏನಿದೆ?
ಮುಂದೆ ನಾನು ಎಲ್ ಎಲ್ ಬಿ ಮಾಡ್ತೇನೆ ಅಂತ ಇದ್ದೇನೆ.
ಹ್ಞೂ ಎಲ್ ಎಲ್ ಬಿ ಅದಕ್ಕೆ ಬೇಕಾಗಿರುವಂಥ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ.
ಹಾಂ, ಮಾಡ್ತೇನೆ.
ಓಕೆ ಸರ್, ಇವಾಗ ನೀವು ಮಾತಾಡಬೇಕು ಸರ್. ಮಗಳು ಒಳ್ಳೆ ಅಂಕಗಳನ್ನು ಪಡ್ಕೊಂಡಿದ್ದಾರೆ, ಎಷ್ಟು ಖುಷಿ ಇದೆ ನಿಮಗೆ?
ತುಂಬ ಖುಷಿಯಾಗಿದೆ. ಅವಳು ಮೊದಲೇ ಹೇಳ್ತಾ ಇದ್ದರು ಫೈವ್ ನೈಂಟಿ ಸಿಗ್ತದೆ ಅಂತ. ಸ್ವಲ್ಪ ಬೇಸರ ಇದೆ ಅವಳಿಗೆ, ಮೂರು ಮಾರ್ಕ್ಸ್ ಹೋಯಿತು ಅಂತ. ಆದರೂ ಕೂಡ ಸಮಾಧಾನ ಇದೆ. ಮೊದಲೇ ಹಾಗೆ ಅವಳಿಗೂ ಲಾ ಮಾಡಬೇಕಂತ ಇತ್ತು. ನಮ್ಮ ಪೇರೆಂಟ್ಸಿದ್ದು ಮತ್ತು ಮಗ ಇಬ್ಬರು ಎಲ್ಲದು ಒಂದೇ, ಹಾಗಾಗಿ ಅವಳು ಲಾ ಓದುದು ಅಂತ. ಹಾಗೆ ಆ ವಿಷಯಗಳಲ್ಲೆಲ್ಲ ಉತ್ತಮ ಅಂಕ ತೆಗೆದುಕೊಂಡಿದ್ದಾಳೆ. ಮುಖ್ಯವಾಗಿ ಒಂದು ಉತ್ತಮ ವಾತಾವರಣ ಈ ವಿವೇಕಾನಂದ ಕಾಲೇಜೇ ಒಂದು ಕಾರಣ. ಇಲ್ಲಿಯ ಲೆಕ್ಚರ್ಸ್ ಮುಖ್ಯವಾಗಿ ಎಲ್ಲ ಲೆಕ್ಚರ್ಸ್ ಎಲ್ಲ ಉತ್ತಮ ಸಪೋರ್ಟು, ಒಳ್ಳೆಯ ವಾತಾವರಣ ಇತ್ತು, ಓದುವ ಪೂರಕ ವಾತಾವರಣ. ಹಾಗೆ ನಾವು ಕೂಡ ಸ್ವಲ್ಪ ಅವಳ ಬೆನ್ನೆಲುಬಾಗಿದ್ದೆವು ಬೆಳಿಗ್ಗೆ ಓದಿ ಏಳುವುದರಲ್ಲಿ. ಹಾಗೆ ಮೊದಲೇ ಅವಳು ಸ್ವಲ್ಪ ಓದುವುದರಲ್ಲಿ ಮುಂದೆ, ಹಾಗಾಗಿ ಬಾಕಿ ಚಟುವಟಿಕೆ ಕಡಿಮೆ ಸ್ವಲ್ಪ. ಇದರಲ್ಲಿ ಅವಳಿಗೆ ಏನು ಹೇಳ್ತಾರೆ, ಪಡ್ಪಿ ಅಂತ ಅವಳ ಫ್ರೆಂಡ್ಸ್ ಅವಳನ್ನು ಹೇಳ್ತಾ ಇದ್ದಾರೆ, ನೀನು ಪಡ್ಪಿ ಅಲ್ವಾ ಅಂತ. ಅಂದರೆ ತುಂಬ ಅವಳು ಯಾವಾಗಲೂ ಓದ್ತಾ ಇರುವವಳು ಅದರಲ್ಲಿ. ಬಾಕಿ ಮತ್ತು ಮೊದಲು ಡೇ ಟು ಡೇ ದಿವಸ ಕಾಲೇಜಿಂದ ಬಂದ ಕೂಡಲೇ ಆ ದಿವಸ ಆ ದಿವಸ ಓದಿ ಮುಗಿಸ್ತಾ ಇದ್ದಳು. ಹಾಗಾಗಿ ಟೋಟಲಿ ಅವಳಿಗೆ ಸ್ವಲ್ಪ ಬೇಸರವೂ ಇದೆ. ಫೈವ್ ನೈಂಟಿ ಅವಳು ಎಕ್ಸ್ಪೆಕ್ಟ್ ಇತ್ತು, ಬಂದ ದಿವಸ ಫೈವ್ ನೈಂಟಿ ಗ್ಯಾರಂಟಿ ಅಂತ ಹೇಳಿದರು. ಇವತ್ತು ಸ್ವಲ್ಪ ಮೂಡ್ ಒಮ್ಮೆ ಹಾಳಾಯಿತು, ಸ್ವಲ್ಪ ಕಡಿಮೆ ಆಯಿತು ಮಾರ್ಕ್ಸು ಅಂತ. ಅದು ಸ್ಯಾಟಿಸ್ಫೈಡ್, ಒಳ್ಳೆಯ ಸಂತೋಷ ಇದೆ. ಹ್ಞೂ.
ಓಕೆ ಸರ್, ನೀವು ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇರುವಂಥದ್ದು. ಇನ್ನು ಮುಂದೆ ಕೂಡ ಅವರಿಗೆ ನಿಮ್ಮ ಕಡೆಯಿಂದ ಈ ರೀತಿಯ ಸಪೋರ್ಟಿವ್ ಆಗಿರಲಿ ಸರ್. ಹಾಗೆಯೇ ನಿಮಗೆ ನೀವು ಮುಂದೆ ಯಾವೆಲ್ಲ ಪ್ಲ್ಯಾನ್ ಇದೆ, ನಿಮಗೆ ಯಾವೆಲ್ಲ ಹಂತಗಳನ್ನು ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಅದೆಲ್ಲ ಕೂಡ ಸಕ್ಸಸ್ ಆಗಲಿ ಅಂತ ನಾವು ಆಶಿಸ್ತೀವಿ. Thank you, thank you so much. ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಐನೂರ ತೊಂಬತ್ತ ಎರಡು ಅಂಕಗಳನ್ನು ಪಡ್ಕೊಂಡು ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರುವಂತಹ ನೇತ್ರಾ ಡಿ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ, First of all congrats.
ನಮಸ್ತೆ.
ಎಷ್ಟು ಖುಷಿ ಆಗ್ತಾ ಇದೆ ಈ ಒಂದು ಸಂದರ್ಭದಲ್ಲಿ?
Thank you ma'am. ತುಂಬ ಖುಷಿ ಆಗ್ತುಂಟು ಮ್ಯಾಮ್, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಮ್ ಓಕೆ, ಯಾವ ಯಾವ ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಅಂಕಗಳು ಬಂದಿದೆ?
ನನಗೆ ಕಂಪ್ಯೂಟರ್ ಸೈನ್ಸ್, ಸಂಸ್ಕೃತ ಮತ್ತು ಮ್ಯಾಥ್ಸ್ ಇದು ಮೂರು ಹಂಡ್ರೆಡ್ ಔಟ್ ಆಫ್ ಸಿಕ್ಕಿದೆ. ಮತ್ತು ಫಿಸಿಕ್ಸ್, ಕೆಮಿಸ್ಟ್ರಿಯಲ್ಲಿ ಒಂದು ಮಾರ್ಕ್ ಹೋಗಿದೆ. ಆಮೇಲೆ ಇಂಗ್ಲೀಷಲ್ಲಿ ನೈಂಟಿ ಫೋರ್ ಬಂದಿದೆ.
ಎಕ್ಸ್ಪೆಕ್ಟ್ ಮಾಡಿದ್ರೆ ಇಷ್ಟು ಬರ್ಬೋದು?
ಇಲ್ಲ ಇಲ್ಲ ಮ್ಯಾಮ್, ಇಲ್ಲ ಇಲ್ಲ ಇಲ್ಲ.
ಇಲ್ಲ, ನಿರೀಕ್ಷೆ ಇರಲಿಲ್ಲ. ಎಷ್ಟು ಬರ್ಬೋದು ಅಂತ ಇತ್ತು ಒಂದು ಅಂದಾಜು?
ನನಗೆ total five eighty five above ಸಿಗ್ಬೋದಂತಿತ್ತು, five ninety below ಸಿಗ್ಬೋದಂತಿತ್ತು. ಇಂಗ್ಲೀಷಲ್ಲಿ ಸ್ವಲ್ಪ ಜಾಸ್ತಿ ಸಿಕ್ಕಿದ ಕಾರಣ ಇಷ್ಟು ಬಂತು.
ಹ್ಞೂ ಓಕೆ, ಹೇಗೆ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ರಿ ಅಂತ ಎಕ್ಸಾಮ್ ಅಂತ ಬಂದಾಗ?
ತಯಾರಿ ನಾನು ನೈಟ್ ಜಾಸ್ತಿ ಓದ್ತಿದ್ದೆ, ಬೆಳಿಗ್ಗೆ ಸ್ವಲ್ಪ ಕಡಿಮೆ. ಅಂದರೆ ನೈಟ್ ನನಗೆ ಕೂರ್ಲಿಕ್ಕೆ ಆಗ್ತಿತ್ತು. ಸೊ ಡೈಲಿ ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದ ಕಾರಣ ಸ್ವಲ್ಪ ಟಯರ್ಡ್ ಆಗ್ತಿದ್ದೆ.
ಹ್ಮ್
ಬಟ್ ಆಯಿತು, ಓದಿ ಬರೆದು ಮುಗಿಸಿದೆ.
ಹ್ಮ್ ಹ್ಮ್ ಓಕೆ, ಇವಾಗ ಕಾಲೇಜ್ ಕಡೆಯಿಂದ ಲೆಕ್ಚರ್ಸ್ಗಳೆಲ್ಲ ಸಪೋರ್ಟಿವ್ ಆಗಿದ್ರಾ, ಹೇಗಿತ್ತು?
ತುಂಬ ಮ್ಯಾಮ್, ತುಂಬ ಸಪೋರ್ಟಿವ್ ಆಗಿದ್ದರು.
ಹ್ಮ್
ಏನೇ ಡೌಟ್ಸ್ ಕೇಳಿದರೂ ತುಂಬ ಹೇಳಿಕೊಡ್ತಿದ್ರು. ಮತ್ತು ಅರ್ಥ ಆಗದಿದ್ದರೆ ಆಗಾಗ ಏನು ತುಂಬ ಎಕ್ಸ್ಪ್ಲೇನ್ ಮಾಡಿ ಹೇಳಿಕೊಡ್ತಿದ್ರು.
ಹ್ಮ್
ಆಮೇಲೆ ಏನು ಟೆಸ್ಟ್ ಎಲ್ಲ ಆಗಾಗ ಎಂತ ಕ್ಲಾಸಲ್ಲಿ ಡೈಲಿ ಟೆಸ್ಟ್ ಮಾಡ್ತಿದ್ದರು. ಸೊ ಅದು ನಮಗೆ ತುಂಬ ಹೆಲ್ಪ್ ಆಯಿತು.
ಹ್ಮ್
ಮತ್ತು ಕ್ವಶನ್ಸ್ ಕೂಡ ಡೈಲಿ ಕೇಳ್ತಿದ್ದರು, ಅದು ಕೂಡ ತುಂಬ ಹೆಲ್ಪ್ ಆಯಿತು.
ಹ್ಮ್ ಓಕೆ, ನೀವು ರಿಸಲ್ಟ್ ಇಲ್ಲೇ ಬಂದು ನೋಡಿದ್ರಾ ಇಲ್ಲ ಮನೆಯಲ್ಲಿ ನೋಡಿ ಮತ್ತೆ?
ಎಸ್ ಮ್ಯಾಮ್. ಹೌದು, ಇಲ್ಲೇ ನೋಡಿದ್ದು. ನಮಗೆ ಆ್ಯಕ್ಚುಲಿ ನಮಗೆ C E T coaching class ಆಗ್ತಿತ್ತು.
ಹ್ಮ್
ನಾವು ಕಾಯ್ತಾ ಇದ್ವಿ ಯಾವಾಗ ಬರ್ತದೆ, ಯಾ ಕುತು ಏನು ಕುತೂಹಲ ಆಗ್ತಿತ್ತು ತುಂಬ, ಎಷ್ಟು ಬಂದಿರ್ಬೋದು ಅಂತೇಳಿ.
ಹ್ಮ್ ಹ್ಮ್
ಸಡನ್ನಾಗಿ ಲೆಕ್ಚರ್ಸ್ ಇಬ್ಬರು ಬಂದರು, ಕೆಮಿಸ್ಟ್ರಿ ಸರ್ ಮತ್ತು ಕಂಪ್ಯೂಟರ್ ಸೈನ್ಸ್ ಮ್ಯಾಮು.
ಹ್ಮ್
ಇದು ಕ್ಲಾ ಏನು ಕಾಲೇಜಿಗೆ ನೀವು ಟಾಪರ್ ಅಂತ ಹೇಳಿದರು. ನನಗೆ ಶಾಕ್ ಆಯಿತು, ನಂಗೆ ನಾನು ಹೇಗೆ ಟಾಪರ್ ಅಂತೇಳಿ. ಸೊ ತುಂಬ ಖುಷಿ ಆಯಿತು.
ಓಕೆ, ಈ ಹೊತ್ತಿನಲ್ಲಿ ಅಪ್ಪ ಅಮ್ಮನ್ನ ಮನೆಯವರ ನೆನಪು ಮಾಡ್ಕೊಳ್ಳೇಬೇಕಾಗುತ್ತೆ.
ಹೌದು ಮ್ಯಾಮ್, ಅವರಿಗೆ ತುಂಬ ಖುಷಿ ಆಗ್ತದೆ.
ಎಷ್ಟು ಖುಷಿ ಆಗುತ್ತೆ ಅವ್ರ ಬಗ್ಗೆ ಹೇಳ್ತೀರಾ? ಹ್ಮ್
ಅವರು ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರಲಿಕ್ಕಿಲ್ಲ ಇಷ್ಟು.
ಹ್ಮ್ ಹ್ಮ್ ಓಕೆ, ಮುಂದೆ ಏನು ಪ್ಲ್ಯಾನ್ ಇದೆ?
ತುಂಬ ಖುಷಿಯಾಗಿರ್ಬೋದು ಮ್ಯಾಮ್. ನೆಕ್ಸ್ಟ್ ಇಂಜಿನಿಯರಿಂಗ್ ಮಾಡಬೇಕು ಅಂತ ಉಂಟು.
ಹ್ಮ್ ಓಕೆ, ಇಂಜಿನಿಯರಿಂಗ್ ಮಾಡಬೇಕು ಅಂತ ಉಂಟು.
ಎಸ್.
ಅಪ್ಪ ಅಮ್ಮನಿಗೆ ಕಾಲ್ ಮಾಡಿ ಹೇಳಿದ್ರಿ, ಅವರಿಗೆ ಏನು ರಿಯಾಕ್ಷನ್ ಇತ್ತು ಅವ್ರದ್ದು?
ಹಾಂ ಹೌದು. ಅಮ್ಮನಿಗೆ ಅದೇ ಮಾರ್ಕ್ ನೋಡಿದ್ರು ಅಮ್ಮ ಮನೆಯಲ್ಲಿ, ಬಟ್ ಫಸ್ಟ್ ಅಂತ ಗೊತ್ತಿರಲಿಲ್ಲ ಕಾಲೇಜಲ್ಲಿ.
ಹ್ಮ್ ಹ್ಮ್
ಸೊ ಅವ್ರಿಗೆ ತುಂಬ ಶಾಕ್ ಆಯಿತು, ಖುಷಿ ಕೂಡ ಆಯಿತು ಅಷ್ಟೇ.
ಹ್ಮ್ ಹ್ಮ್ ಇವತ್ತು ಮನೆಯಲ್ಲಿ ಸೆಲೆಬ್ರೇಷನ್ ಇರ್ಬೋದು ಹಾಗಾದ್ರೆ.
ಹಾಂ, ಇರ್ಬೋದು ಇರ್ಬೋದು.
Okay, thank you so much ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಹಾಗೆಯೇ ಮುಂದೆ ಯಾವೆಲ್ಲ ಪ್ಲ್ಯಾನ್ ಇದೆ ಅದೆಲ್ಲ ಸಕ್ಸಸ್ ಆಗಲಿ ಅಂತ ನಾವು ಆಶಿಸ್ತೀವಿ. Thank you, thank you so much.
Thank you, thank you.
ಆರ್ಟ್ಸ್ನ H O D ಆಗಿರುವಂಥ ಯಶವಂತಿ ಡಿ ಮೇಡಮ್ ಇದ್ದಾರೆ. ವಿದ್ಯಾರ್ಥಿಗಳು ಪ್ರತಿಯೊಂದು ಹಂತದಲ್ಲಿ ಕೂಡ ಇಷ್ಟೊಂದು ರೀತಿಯಾದಂಥ ಅಂಕಗಳನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಇವರ ಒಂದು ಸಪೋರ್ಟ್ ಕೂಡ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ madam.
ನಮಸ್ತೆ.
Ninety seven percent result ಬಂದಿದೆ ಕಾಲೇಜಿಗೆ.
ಹಾಂ ಹಾಂ
ಹಾಗೆಯೇ ಇವಾಗ ವಿದ್ಯಾರ್ಥಿಗಳು ಮಾತನಾಡಿದ್ರು, ಲೆಕ್ಚರ್ಸ್ಗಳು ಸಪೋರ್ಟ್ ತುಂಬಾನೇ ಇದೆ ಅಂತ ಕೂಡ ಹೇಳಿರುವಂಥದ್ದು.
ಹ್ಞೂ ಹ್ಞೂ
ಎಷ್ಟು ಖುಷಿ ಆಗ್ತದೆ ಈ ಹೊತ್ತಲ್ಲಿ ಅಂತ ನಿಮ್ಗೆ?
ತುಂಬ ಖುಷಿ ಆಗ್ತದೆ, ತುಂಬ ಖುಷಿ ಆಗ್ತದೆ. ಯಾಕಂದರೆ ಮಕ್ಕಳೆಲ್ಲ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ಇಲ್ಲಿ. ಆರ್ಟ್ಸಿಗೆ ಸೇರಬೇಕು ಅಂತ ಬಂದು ಸೇರುವಂಥ ತುಂಬ ಮಂದಿ ಮಕ್ಕಳಿದ್ದಾರೆ. ಸೊ ಅವರು ಬಿಗಿನಿಂಗಿಂದಲೇ, ಅಂದರೆ ಲಾಸ್ಟ್ ಮೂಮೆಂಟಿಗೆ ಓದುವಂಥದ್ದಲ್ಲ, ಬಿಗಿನಿಂಗಿಂದಲೇ ಅವರು ಹಾರ್ಡ್ ವರ್ಕ್ ಮಾಡಿಕೊಂಡು ಅದಕ್ಕೆ ಸಿಕ್ಕಿದ ಸಕ್ಸಸ್ ಇದು ಅಂತ ಹೇಳ್ತೇನೆ. ಎಲ್ಲರೂ ತುಂಬ ಖುಷಿಯಲ್ಲಿ ಇದ್ದೇವೆ ನಾವು. ಮಕ್ಕಳ ರಿಸಲ್ಟ್ ಅಷ್ಟು ಹ್ಯಾಪಿಯಾಗಿದೆ. ಕೆಲವು ವರ್ಷಗಳಿಂದ ನಮಗೆ ಸ್ಟೇಟ್ ರ್ಯಾಂಕ್ ಕೂಡ ಬರ್ತಾ ಇದೆ. ಸೊ ಈ ವರ್ಷ ನಮಗೆ ಥರ್ಡ್ ರ್ಯಾಂಕ್ ಬಂದಿತ್ತು, ಲಾಸ್ಟ್ ಇಯರ್ ಥರ್ಡ್ ರ್ಯಾಂಕ್ ಬಂದಿತ್ತು. ಅದು ಒಂದು ಎಕ್ಸ್ಟ್ರಾ ಅಡಿಷನ್ ಖುಷಿ ನಮಗೆ. ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಾವು ನೆಕ್ಸ್ಟ್ ಇಯರಿಂದ ಲೈಫ್ ಸ್ಕಿಲ್ ಕೋರ್ಸಸನ್ನು ಮಾಡಿ ಮಾಡಲಿಕ್ಕಿದ್ದೇವೆ ಆರ್ಟ್ಸ್ ಮಕ್ಕಳಿಗೆ. ಸೊ ಅದು ಈ ವರ್ಷದಿಂದಲೇ ನಾವು ಮಾಡ್ತಿದ್ದೇವೆ ಅದನ್ನು. ಮತ್ತು ಸರ್ಟಿಫಿಕೇಟ್ ಕೋರ್ಸ್ ಅಂತ ಮಾಡ್ತಿದ್ದೇವೆ. ಸೊ ಅಡಿಷ್ನಲ್ ಆಗಿ ಮಕ್ಕಳಿಗೆ ಏನಾದರೂ ಎಕ್ಸ್ಟ್ರಾ ನಾಲೆಜ್ ಇರಲಿ ಅಂತ. ಸೊ ಬೇರೆ ಬೇರೆ ಊರಿಂದ ನಮಗೆ ಆರ್ಟ್ಸ್ ಬೇಕು ಅಂತಲೇ ಇಲ್ಲಿ ಮಕ್ಕಳು ಬರ್ತಾ ಇದ್ದಾರೆ. ಅದೊಂದು ತುಂಬ ಖುಷಿ ಆಗ್ತಿದೆ.
ಹ್ಮ್ ಓಕೆ, ಈ ಬಾರಿ ಆರ್ಟ್ಸಿಂದ ಎಷ್ಟು ಜನ ಎಕ್ಸಾಮ್ ಬರೆದಿದ್ದಾರೆ ಅದರ ಬಗ್ಗೆ?
ಹ್ಞೂ ಮೂವತ್ತೆಂಟು ಮಕ್ಕಳು ಬರ್ದಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ.
ಹ್ಮ್ ಹ್ಮ್
ಹ್ಞೂ ಅಂದರೆ ಒಂದೊಂದು ಮಾರ್ಕ್ ಗ್ಯಾಪಲ್ಲೇ ಇಲ್ಲಿ ಮಕ್ಕಳಿಗೆ five ninety four third rank state ಇದ್ದರೆ, ಮತ್ತು ಒಂದೊಂದು ಮಾರ್ಕಲ್ಲಿ ಗ್ಯಾಪ್ ಇದೆ ಮಕ್ಕಳಿಗೆ, ಒಂದು ಫೈವ್ ನೈಂಟಿ ಕೆಳಗಡೆ.
ಹ್ಮ್ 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 ಹ್ಮ್
ಹಾಗೆ ಕಾಂಪಿಟೇಷನಲ್ಲಿ ಓದ್ತಾ ಇದ್ರು ಮಕ್ಕಳು. ಹ್ಞೂ ಹ್ಞೂ ಹಾಂ, welcome.
ಹ್ಮ್ okay, thank you madam, thank you so much.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಪುತ್ತೂರು ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ C E T, NEET, J E E, K V P Y, C A foundation ಕೋರ್ಸ್ಗಳಿಗೆ ತರಬೇತಿ, ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ. ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್ ಮತ್ತು ಪಿಸಿಎಂಇ, ವಾಣಿಜ್ಯ ವಿಭಾಗ ಎಸ್ಇಬಿಎ, ಎಸ್ಸಿಬಿಎ ಮತ್ತು ಇಸಿಬಿಎ, ಕಲಾ ವಿಭಾಗ ಎಚ್ಇಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ ಮತ್ತು ಸಂಸ್ಕೃತ. ಸಂಪರ್ಕಿಸಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ದೂರವಾಣಿ nine double four nine two five nine double three zero ಅಥವಾ nine four eight three one four six double three zero. Email S S zero one six P U C at Gmail dot com. Website W W dot V C P U C dot Vivekananda edu dot org.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.